Hi hello friends, welcome back to another vlog. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಗುರುವಾರದ ವ್ಲಾಗು. ಹಾಗೆಯೇ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತಲೂ ತಿಳಿಸಿದ್ದೀನಿ. ಅದ್ರ ಜೊತೆಗೆ ನನ್ನ ನೈಟ್ ರೊಟೀನ್ ಯಾವ ಥರ ಇರುತ್ತೆ ಅಂತಲೂ ತಿಳಿಸಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಇಲ್ಲಿ ಗುರುವಾರ ನಾನು ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ನೆಕ್ಸ್ಟ್ ಡೇ ಶುಕ್ರವಾರ ಅಲ್ವಾ, ಕಳಸ ತೆಗಿಬಾರ್ದು ಅಂದ್ಬಿಟ್ಟು ನಾನು ಯಾವತ್ತೇ ಆಗಲಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ಥರ ಇದ್ದಾಗ ನಾನು ಕಳಸ ಏನು ತೆಗಿಯಲ್ಲ. ಯಾಕೆ ಅಂದರೆ ತೆಗಿಬಾರ್ದು, ಲಕ್ಷ್ಮಿ ಹೊರ್ಟೋಗ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ಅದೊಂದು ಇದಿದೆ. ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಆಗಲಿ, ಶುಕ್ರವಾರ ದಿನ ನಾನು ಕಳಸ ತೆಗಿಯಲ್ಲ. ಒಂದಿನ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊತೀನಿ. ಇದು ಗುರುವಾರ ಆಗಿರೋದ್ರಿಂದ ದೇವ್ರದ್ದು ಎಲ್ಲ ಮನೆ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಯಾಕಂದರೆ ನಾನು ಮಾಡಿರಲಿಲ್ಲ ಹೋದ ವಾರನೂ, ಆದ್ದರಿಂದ ಈ ವಾರ ಆದರೂ ಕ್ಲೀನ್ ಮಾಡ್ಕೊಳ್ಳೋಣ, ಮಾಡೋಂಗಿರಲಿಲ್ಲ, ಆದ್ದರಿಂದ ಈ ವಾರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಕಳಸನೂ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಯಾವ ರೀತಿ ಕಳಸ ಇಡ್ತಾ ಇದ್ದೀನಿ ಅಂತಂದು ಹೇಳ್ತಾ ಇದ್ದೀನಿ. ನಾನಿಲ್ಲಿ ನ ಯಾವಾಗಲೂ ನಾನು ತಾಮ್ರದ ಚಂಬಿಡ್ತೀನಿ, ನಿಮಗೆ ಆ ಅನುಸಾರವಾಗಿ ಇಟ್ಕೊಳ್ಳಿ. ಆದರೆ ಸ್ಟೀಲ್ ಚಂಬು ಎಲ್ಲ ಯೂಸ್ ಮಾಡಬಾರ್ದು. ತಾಮ್ರದ ಚಂಬು ಅಥವಾ ಬೆಳ್ಳಿ ಚಂಬು ಈ ಥರ ಇರೋದನ್ನೇ ಯೂಸ್ ಮಾಡ್ಕೊಬೇಕು. ಜೊತೆಗೆ ನಾನು ಕಳಸ ನಾನು ರೆಡಿ ಮಾಡ್ಕೊಳ್ಬೇಕಾದ್ರೆ ಕಳಸ ಎಲ್ಲ ತೊಳೆದ್ಬಿಟ್ಟು ಅದರಲ್ಲಿ ನೀರು ತುಂಬಿಸ್ಬಿಟ್ಟು, ನೀರು ತುಂಬಿಸೋದು ಯಾವ ಥರ ಅಂತಂದರೆ ಪೂರ್ತಿಯಾಗಿ ತುಂಬಿಸ್ಬಾರ್ದು. ನೀರು ತೆಂಗಿನಕಾಯಿಗೆ ತಾಕೋ ಥರ ನಾನು ತುಂಬಿಸ್ಕೊತೀನಿ. ಅದಾದಮೇಲೆ ಮತ್ತೆ ಅದರಿಂದ ನೀರು ತೆಗೆಯೋದು ಆ ಥರ ಎಲ್ಲ ಏನು ಮಾಡಲ್ಲ. ಫಸ್ಟೇ ನಾನು ಒಂದು ಬೆಳ್ಳಿದು ಲಕ್ಷ್ಮೀ ಕಾಯನ್ನು ಅಥವಾ ನಿಮ್ಮ ಮನೆಯಲ್ಲಿ ಮಾಮೂಲಿ ಒಂದು ಕಾಯನ್ನಿದ್ದರೆ ಕಳಸದಲ್ಲಿ ಹಾಕಿ, ಅದಾದಮೇಲೆ ನಾನು ಕಮಲದ ಬೀಜ ಮತ್ತು ಶಂಕು, ಆಮೇಲೆ ಕವಡೆ ಅಂತಾರಲ್ಲ ಅದು, ಆಮೇಲೆ ಅರಿಶಿನ ಕುಂಕುಮ, ಆಮೇಲೆ ಎಲ್ಲನೂ ಇಟ್ಬಿಟ್ಟು ಎಲೆನೂ ಅಷ್ಟೇ, ಎಲೆ ನೀವು ತೊಗೊಬೇಕಾದ್ರೆ ಒಂದು ಸ್ವಲ್ಪ ಅರ್ದಿದೆಯೋ ಇಲ್ಲೋ ಅಂತ ನೋಡಿಬಿಟ್ಟು ತಗೊಳ್ಳಿ. ಅರ್ದಿರೋ ಎಲೆ ಇಡಬಾರ್ದು, ಇಟ್ಟರೆ ಅದು ಒಳ್ಳೆಯದಲ್ಲ. ಆದ್ದರಿಂದ ಆದಷ್ಟು ನೀವು ಒಳ್ಳೆ ಚೆನ್ನಾಗಿರೋ ಎಲೆನೇ ಆರಿಸ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಅಕ್ಕಪಕ್ಕ ಎಲ್ಲಾದರೂ ಮಾವಿನ ಎಲೆ ಸಿಕ್ಕರೆ ಮಾವಿನ ಎಲೆ ಇಡ್ಬೋದು, ಇಲ್ಲಾಂದರೆ ವೀಳ್ಯದೆಲೆ ಇಡಬೇಕು. ಆದರೆ ಮೂರು ಎಲೆನ ಮಾತ್ರ ಇಡಬಾರ್ದು ಕಳಸಕ್ಕೆ. ನನಗೂ ಗೊತ್ತಿರಲಿಲ್ಲ, ಕೆಲವೊಂದು ಸರಿ ನಾನು ಮೂರೆಲೆ ಇಟ್ಬಿಟ್ಟಿದ್ದೀನಿ. ಆಮೇಲೆ ನನಗೆ ಯಾರೋ ಏಜಾದವರು ಹೇಳಿದರು, ವಯಸ್ಸಾಗಿರೋರು, ಮೂರೆಲೆ ಇಡಬಾರ್ದಮ್ಮ ಕಳಸಕ್ಕೆ, ಆಯಸ್ಸು ಕಮ್ಮಿ ಆಗುತ್ತೆ ಅಂತೆ, ಐದೆಲೆ ಇಡಬೇಕು, ಯಾವಾಗಲೇ ಆಗಲಿ ನೀವು ಐದೆಲೆನ ಇಡಿ ಅಂತ ಹೇಳಿದರು. ಅದರಿಂದ ನಾನು ಅವತ್ತಿಂದನೂ ಐದೆಲೆ ಕಳಸಕ್ಕೆ ಇಡ್ತಾಯಿದ್ದೀನಿ. ಹಾಗೆಯೇ ನಾನು ಇಡಬೇಕಾದ್ರೆ ತೆಂಗಿನಕಾಯಿನೂ ಅಷ್ಟೇ, ನೀವು ಜುಟ್ಟಿರೋದನ್ನ ಚೆನ್ನಾಗಿರೋದನ್ನ ಆರಿಸಿ ಇಡಿ, ಕೆಟ್ಟೋಗಿರೋದಾಗಿರ್ಬೋದು, ನೀರಿಲ್ಲದೆ ಇರೋದೇ ಆಗಿರ್ಬೋದು ಇಡಬಾರ್ದು. ಆದ್ದರಿಂದ ಚೆನ್ನಾಗಿ ಜುಟ್ಟಿರೋದು ಇಟ್ಟರೆ ಒಳ್ಳೆಯದು, ಕಣ್ಣು ಕಾಣದೆ ಇರೋ ಥರ ಈ ತೆಂಗಿನಕಾಯಿ ಇರಬೇಕು. ಅದಾದಮೇಲೆ ನಾನು ಕಳಸ ಸ್ಥಾಪನೆ ಮಾಡೋದು ಅಷ್ಟೇ, ಒಂದು ಐದು ಇಡೀ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಕಮಲದ್ದು ರಂಗೋಲಿ ಹಾಕ್ಬಿಟ್ಟು ಅದ್ರ ಮೇಲೆ ಕಳಸ ಇಡ್ತೀನಿ. ಕಳಸ ಇಡಬೇಕಾದ್ರೂ ಅಷ್ಟೇ ನೆಲದ ಮೇಲೆ ಇಡಬಾರ್ದು, ಅದು ಒಳ್ಳೇದಲ್ಲ, ಮನೆ ಸಮೃದ್ಧಿ ಆಗಲ್ಲ ಅಂತ ಹೇಳ್ತಾರೆ. ಅದರಿಂದ ನಾನು ಒಂದು ಸ್ಟೂಲ್ ಥರ ಹಾಕ್ಬಿಟ್ಟು ಅದ್ರ ಮೇಲೆ ತಟ್ಟೆ ಇಟ್ಬಿಟ್ಟು ಅದ್ರ ಮೇಲೆ ಕಳಸ ಇಡ್ತೀನಿ. ಹಾಗೆಯೇ ಕಳಸದಲ್ಲಿ ಹೂವು ಹಾಕೋದನ್ನ ಮರಿಬೇಡಿ. ನಂದು ಇಲ್ಲಿ ಸ್ಕಿಪ್ಪಾಗಿ ಹೋಗಿದೆ, ಅದರಿಂದ ನಾನು ಮರ್ತೋಗ್ಬಿಟ್ಟಿದ್ದೀನಿ ಹೇಳೋದು. ಆ ಜೊತೆಗೆ ನಾವು ಕಳಸ ಇಡೋದು ಎಷ್ಟು ಮುಖ್ಯನೋ ಕಳಸ ತೆಗಿಯೋದೂ ಅಷ್ಟೇ ಮುಖ್ಯ ಆಗುತ್ತೆ. ನಾವು ಕಳಸ ಯಾವಾಗಲೂ ತೆಗಿಬೇಕಾದ್ರೆ ಕಳಸನ ಯಾವಾಗಲೂ ಮೂರು ಸರಿ ಬಲಕ್ಕೆ ಒಂದು ಸ್ವಲ್ಪ ಸರಿಸ್ಬಿಟ್ಟು ಆಮೇಲೆ ಕಳಸ ತೆಗೆದ್ಬಿಟ್ಟು ಮಾ ತುಳಸಿ ಗಿಡಕ್ಕೋ ಇಲ್ಲ ನಿಮ್ಮ ಮನೆ ಮುಂದ್ಗಡೆ ಪಾಟ್ ಇರುತ್ತಲ್ಲ ಅದಕ್ಕೆ, ಇಲ್ಲಾಂದರೆ ಯಾರು ತುಳಿದಿರೋ ಜಾಗದಲ್ಲಿ ನಾವು ನೀರು ಹಾಕಬೇಕಾಗುತ್ತೆ. ಆದ್ದರಿಂದ ಅದನ್ನು ಹೇಳೋಣ ಅಂತ ಅಂದ್ಬಿಟ್ಟು ಹೇಳ್ದೆ. ಇನ್ನೊಂದು, ಕಳಸ ಇಡೋದ್ರಿಂದ ಮನೆ ಮನೆ ಸಮೃದ್ಧಿಯಾಗಿರುತ್ತೆ. ಹಾಗೆಯೇ ಆರೋಗ್ಯ ನಮಗೆಲ್ಲದಕ್ಕಿಂತ ಮುಖ್ಯ ನಮಗೆ ಆರೋಗ್ಯ ಚೆನ್ನಾಗಿರಬೇಕು ಅಂತ. ಆದ್ದರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕಳಸ ಇಡ್ತಾರೆ. ಕೆಲವರು ಮನೆ ದೇವ್ರ ಕಳಸ ಇಡ್ತಾರೆ, ಕೆಲವರು ಲಕ್ಷ್ಮೀ ಕಳಸ ಇಡ್ತಾರೆ. ನಿಮ್ಮ ಮನೇಲಿ ನಿಮ್ಮ ನಿಮ್ಮ ಮನೇಲಿ ಯಾವ ಥರ ಕಳಸ ಇಟ್ಕೊಂಬಂದಿದ್ದಾರೋ ಅದೇ ಥರನೇ ನೀವು ಇಟ್ಕೊಳ್ಳಿ. ನಾವೇನಾದರೂ ಚೇಂಜ್ ಮಾಡೋಕ್ಕೋದ್ರೆ ಅದು ಸರಿ ಹೋಗಲ್ಲ ಅನಿಸುತ್ತೆ. ನಮ್ಮ ಮನೇಲಿ ಮೊದಲಿಂದನೂ ಕಳಸ ಇಡ್ತಾಯಿದ್ರು, ಆದ್ದರಿಂದ ನಾನು ಇವಾಗ ಕಳಸ ಇಟ್ ಇಟ್ಟು ಅಭ್ಯಾಸ ಮಾಡಿದ್ದೀನಿ. ಆದ್ದರಿಂದ ನಮ್ಮ ಮನೇಲಿ ಕಳಸ ಇಟ್ಟೇ ಇಡ್ತೀನಿ ಯಾವಾಗ್ಲೂ. ಜೊತೆಗೆ ನಾನಿಲ್ಲಿ ಅಡುಗೆ ಮನೆಗೆ ಬಂದೆ. ಏನಪ್ಪ ಅಡುಗೆ ಮಾಡೋದು, ಯಾಕಂದರೆ ಕೆಲಸ ಮಾಡ್ಕೊತ ಅಡುಗೆನೇ ಮಾಡಿರಲಿಲ್ಲ. ನಾನು ಯಾವಾಗಲೂ ನೈಟ್ ಟೈಮೇ ಸಾಂಬಾರೆಲ್ಲ ಮಾಡಿಡೋದು. ಯಾಕಂದರೆ ಎಲ್ಲರೂ ನೈ ಬೆಳಗ್ಗೆ ನಾನು ತಿಂಡಿ ಎರಡೆರಡು ಬಾಕ್ಸಿಗೆ ಹಾಕಿ ಕಳಿಸ್ತೀನಲ್ವ, ಮಧ್ಯಾಹ್ನ ಏನು ಯಾರೂ ಊಟಕ್ಕೆ ಬರೋರಿಲ್ಲ, ನಾನು ನನ್ನ ಮಗ ಇಬ್ಬರೇ. ಆದ್ದರಿಂದ ನೈಟ್ ಏನಾದರೂ ಸಾಂಬಾರು ಮಾಡಿದರೆ ಅದಕ್ಕೆ ರೈಸ್ ಮಾಡಿಕೊಂಡು ಊಟ ಮಾಡ್ತೀವಿ. ಆದ್ದರಿಂದ ಸಾಂಬಾರೇನು ಮಾಡಿರಲಿಲ್ಲ. ಏನು ಮಾಡೋದಪ್ಪ ಅಂದರೆ ಇವತ್ತು ಪೂಜೆಗೆಲ್ಲ ಕ್ಲೀನ್ ಮಾಡಿಕೊಂಡು, ಪೂಜೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಲೇಟ್ ಆಯಿತು ನಾನು ಅಡುಗೆ ಮಾಡೋದು. ಆದ್ದರಿಂದ ಬೇಗ ಬೇಗ ಅಡುಗೆ ಮಾಡಿ, ನನಗೆ ಅಡುಗೆ ಮಾಡೋದು ಲೇಟ್ ಆಗಲ್ಲ. ಪಾತ್ರೆ ಎಲ್ಲ ಕ ತೊಳೆದಿಟ್ಟಿದ್ದೆ ಅಂತ ಅಂದ್ಬಿಟ್ರೆ ಒಂದು ಅರ್ಧ ಗಂಟೆಯಲ್ಲೇ ಅಡುಗೆ ಆಗೋಗ್ಬಿಡುತ್ತೆ. ಅದ್ರ ಜೊತೆಗೆ ಇವತ್ತು ಮುದ್ದೆ ಮಾಡೋದೇನೂ ಇರಲಿಲ್ಲ, ಯಾಕಂದರೆ ನಮ್ಮ ಮನೆಯವರೆಲ್ಲ ಹೋಗಿದ್ದರು, ಅವರು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರಲ್ವ, ಆದ್ದರಿಂದ ನಾನು ಅನ್ನ ಅನ್ನನೇ ಮಾಡ್ತಾಯಿದ್ದೀನಿ. ಆಗಲೇ ರೈಸ್ಗೆ ಇಟ್ಟಿದ್ದೆ. ನನ್ನ ಮಗ ಹೊಟ್ಟೆ ಹಶ್ವು ಅಂತಿದ್ದ, ಅವ್ನು ಮಧ್ಯಾಹ್ನ ಸರಿಗೆ ಊಟ ತಿಂದಿರಲಿಲ್ಲ ಅಂತ ಅಂದ್ಬಿಟ್ಟು ಅಮ್ಮ ಹೊಟ್ಟೆ ಹಶ್ವು ಅಂತಿದ್ದ. ಸರಿ ನೀವು ಹಂಗೆ ಓದ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ರನ್ನ ಓದೋಕೆ ಕೂರಿಸ್ಬಿಟ್ಟು ಓದ್ಕೊಂತ ಇದ್ದರು. ಹೋಮ್ವರ್ಕೆಲ್ಲ ಮಾಡೋದಿತ್ತಲ್ವ, ಹೋಮ್ವರ್ಕೆಲ್ಲ ಮುಗಿಸಿ ಅವನೇ ಅವನಂದರೆ ಹೋಮ್ವರ್ಕೆಲ್ಲ ಒಬ್ಬನೇ ಮಾಡ್ಕೊಂಬಿಡ್ತಾನೆ. ನನ್ನ ಏನು ಕುತ್ಕೋ ಬಾ ಅಮ್ಮ ಅಂತ ಅಂದ್ಬಿಟ್ಟು ಏನು ಕರೆಯಲ್ಲ. ಅವನ ಪಾಡಿಗೆ ಅವ್ನು ಹೋಮ್ವರ್ಕ್ ಅವ್ರ ಟೀಚರ್ ಯಾವ ಥರ ಬರ್ಸಿರ್ತಾರೋ ಅದನ್ನೇ ಆ ಥರನೇ ಬರ್ಕೊಂಡು ಬರೆದ್ಬಿಡ್ತಾನೆ. ಆದ್ದರಿಂದ ನಾನು ಇಲ್ಲಿ ಅಡುಗೆ ಮನೆಗೆ ಬಂದೆ, ಅಡುಗೆ ಎಲ್ಲ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಆಲ್ರೆಡಿ ನಾನು ರೈಸ್ ಮಾಡಿಟ್ಟಿದ್ದೆ.
ನಮ್ಮದು ಇದು ಕುಕ್ಕರ್ಗೆ ಹೆಂಗಂದರೆ ಎರಡು ಕುಕ್ಕರಿಂದ ಒಂದೇ ಲಿಡ್ ಇರೋದು. ಒಂದು ಮೂರು ಲೀಟ್ರ್ ಕುಕ್ಕರು, ಒಂದು ಎರಡು ಲೀಟ್ರ್ ಕುಕ್ಕರು. ಎರಡು ಲೀಟ್ರ್ ಕುಕ್ಕರಲ್ಲೇ ರೈಸ್ಗೆ ಇಟ್ಟಿದ್ದೆ, ಅದೇ ಸಾಕಾಗುತ್ತೆ ನಮಗೆ. ಜಾಸ್ತಿ ನಾಲ್ಕು ಜನಕ್ಕೆ ಅವರೂ ಸ್ವಲ್ಪನೇ ಊಟ ಮಾಡೋದು, ಆದ್ದರಿಂದ ಸಾಕಾಗುತ್ತೆ. ಇಲ್ಲಾಂದರೆ ಹಾಗೆ ಹಾಗೇ ಉಳಿದು ಬಿಡುತ್ತೆ, ಅದನ್ನು ಮತ್ತೆ ಯಾರೂ ತಿನ್ನೋಕ್ಕೂ ಇದು ಮಾಡೋಕ್ಕಾಗಲ್ಲ. ಇಲ್ಲಿ ಬಂದುಬಿಟ್ಟು ಸಾಂಬಾರಿಗೆಲ್ಲ ಕಟ್ ಮಾಡಿ ಜೋಡಿಸ್ಕೊಂಡು ಇಲ್ಲಿ ಒಗ್ಗರಣೆ ಹಾಕೋಣ ಅಂತ ಅಂದ್ಬಿಟ್ಟು ಎಣ್ಣೆ ಬಾಟ್ಲಲ್ಲಿ ಎಣ್ಣೆ ಎಲ್ಲ ಖಾಲಿ ಆಗಿತ್ತು. ಆದ್ದರಿಂದ ಇವಾಗ ಹಾಗೇ ಕ್ಯಾನೆಲ್ಲ ಇರೋದು ಹಾಕ್ಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ. ಯಾವಾಗಲೇ ಅಷ್ಟೇ, ನಾವು ಯಾವಾಗಾದರೂ ಒಂದು ಟೈಮ್ ಏನಾದರೂ ತೊಳೆದಿಲ್ಲ ಏನಾದರೂ ಅಂದರೆ ಈ ಥರ ಆಗೋಗ್ಬಿಡುತ್ತೆ. ನಮ್ಮದಂತೂ ಇದು ಸ್ಟವ್ದು ಒಂದು ಒಂದು ಸ್ವಲ್ಪ ಸಣ್ಣ ಮಾಡಿದ ತಕ್ಷಣ ಆಗಾಗೆ ಇದಾಗ್ಬಿಡ್ತಿತ್ತು. ಆದ್ದರಿಂದ ನಾನು ಸರ್ವೀಸಿಗೇನು ಕೊಟ್ಟಿಲ್ಲ. ನಾನು ಈ ಮನೆಗೆ ಬಂದು ಎಷ್ಟು ವರ್ಷ ಆಯಿತೋ ಅದು ಸ್ಟವ್ಗೂ ಅಷ್ಟೇ ವರ್ಷ. ಈ ಮನೆಗೆ ಹೊಸ್ದಾಗಿ ಬಂದಾಗ ತೊಗೊಂಡಿದ್ದು, ಗೃಹ ಪ್ರವೇಶದ ಟೈಮಲ್ಲಿ ತೊಗೊಂಡಿದ್ದು ಅಂತ ಸ್ಟವ್ ಇದು. ಒಂದು ಏಳೆಂಟು ವರ್ಷ ಆಯಿತು ನಾವು ಈ ಸ್ಟವ್ ಎಲ್ಲ ತೊಗೊಂಡು. ಆದ್ದರಿಂದ ಸ್ವಲ್ಪ ನಾವು ಇವಾಗ ಟೀ ಮಾಡಿದಾಗ ಎಲ್ಲಾದರೂ ಟಿ ವಿ ನೋಡ್ತಾ ಮರ್ತೋಗ್ಬಿಡ್ತೀವಿ, ಅವಾಗೆಲ್ಲ ಉಕ್ಕಿದಾಗ ಅದು ಅದರೊಳಗೆ ಹೋಗಿ ಹೋಗಿ ಅದು ಒಂಥರ ಸಣ್ಣ ಮಾಡಿದ ತಕ್ಷಣ ಆಫ್ ಆಗುತ್ತೆ. ಇದು ಇದ್ರ ಮೇಲೆ ನಾವು ಜಾಸ್ತಿ ಅಡುಗೆ ಮಾಡೋದ್ರಿಂದ ಸ್ವಲ್ಪ ಅದು ಸಣ್ಣ ಮಾಡಿದ ತಕ್ಷಣ ಇದಾಗ್ಬಿಡುತ್ತೆ. ಇನ್ನು ನಮ್ಮದು ಸ್ಟವ್ ಬಂದುಬಿಟ್ಟು ನಾವು ಅಲ್ಲಿ ಕ್ವಾರ್ಟರ್ಸಲ್ಲಿದ್ದಾಗ ಚೀಟಿ ಥರ ಹಾಕ್ಬಿಟ್ಟು ತೊಗೊಂಡಿದ್ದಂಥ ಸ್ಟವ್ ಗೃಹ ಪ್ರವೇಶಕ್ಕೆ ಅಂತ ಅಂದ್ಬಿಟ್ಟು ಚೆನ್ನಾಗಿದೆ. ಇಷ್ಟು ವರ್ಷ ಆದರೂ ಒಂದು ಸರಿನೂ ರಿಪೇರಿಗೆ ಬಂದಿಲ್ಲ. ನಾಲ್ಕು ಒಂದು ಏಳು ಎಂಟು ವರ್ಷ ಆಯ್ತಲ್ಲ ಸ್ಟವ್ ತಗೊಂಡು, ಇದುವರೆಗೂ ಒಂಚೂರು ರಿಪೇರಿ ಏನೂ ಬಂದಿಲ್ಲ. ಚೆನ್ನ ಚೆನ್ನಾಗಿದೆ ಸ್ಟವ್ವು. ಅದಾದಮೇಲೆ ನಾನಿಲ್ಲಿ ಸಾಂಬಾರೆಲ್ಲ ಮಾ ಸಾಂಬಾರೆಲ್ಲ ರೆಡಿ ಮಾಡಿದೆ. ಹಾಗೆಯೇ ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಂಬಿಡೋಣ, ಮತ್ತು ಬೆಳಗ್ಗೆನೇ ಮಕ್ಕಳೆಲ್ಲ ಮತ್ತೆ ಸ್ಕೂಲಿಗೆ ಹೋಗ್ತಾರೆ, ಅವರಿಗೆ ತಿಂಡಿ ಊಟ ಅಂದ್ಕೊಂಡು ಲೇಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಹಾಗೆಯೇ ಪಾತ್ರೆನೂ ಸ್ವಲ್ಪ ಇತ್ತು, ಇವಾಗ ಅಡುಗೆ ಮಾಡಿರೋದು ಅಷ್ಟೇ. ಆದ್ದರಿಂದ ಅದನ್ನು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಊಟ ಆದಮೇಲೆ ಒಂದು ಒಟ್ಟಿಗೆ ಅಂದ್ಕೊಂಡು ಪಾತ್ರೆ ಏನು ವಾಶ್ ಮಾಡಲಿಲ್ಲ ಇವಾಗ, ಮಿಕ್ಸಿ ಅದೆಲ್ಲ ಇತ್ತು. ಆ ಪಾತ್ರೆ ಎಲ್ಲ ಸಣ್ಣ ಎಲ್ಲನೂ ತೊಳೆದಿದ್ನಲ್ವ, ಅಷ್ಟೊಂದೇನು ಪಾತ್ರೆ ಇರಲಿಲ್ಲ. ಊಟ ಆದಮೇಲೆ ತೊಳೆಯೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ವಿಡಿಯೋನೂ ಅಷ್ಟೇ, ಈ ವಿಡಿಯೋ ನಮಗೆ ಮೂರು ದಿನದ ಕೆಳಗೆ ಬರಬೇಕಾಗಿತ್ತು. ಆಮೇಲೆ ನಂದು ಯಾಕೋ ಕೈ ಮಾಸ್ಟ್ರ್ ಯಾಕೋ ವರ್ಕೇ ಆಗ್ತಾ ಇರಲಿಲ್ಲ. ಅದರಿಂದ ಏನಾಗಿದೆ ಏನೋ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರು ಬಂದಮೇಲೆ ಯಾಕೋ ಅಪ್ಲೋಡ್ ಆಗ್ತಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರ ಕೈಗೆ ಕೊಟ್ಟೆ. ಆಮೇಲೆ ಅವರು ಏನೂ ಆಗಿಲ್ಲ, ಅಪ್ಡೇಟ್ಸ್ ಎಲ್ಲ ಚೇಂಜ್ ಆಗಿದೆಯಲ್ಲ, ಅದರಿಂದ ನಿನಗೆ ಗೊತ್ತಾಗಿಲ್ಲ ಅಂದರು. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye bye.